Hi hello ಮಾತ್ರಗಳ ನಮಸ್ತೆ. ಯಾನ್ ನಿಕ್ಲೆನ ಮೊಗದ ಹರಣಿ ಪಾತ್ರರಂದಿಲ್ಲ. ಇನಿ ಮಲ್ಲ ಮಲ್ಲ ಮೀನ್ ತೋಜೊಂದುನ್ನತೆ ಅಂದ್ ಕರೆಕ್ಟ್. ಎಂಕ್ಲ ಮೀನ್ದಾರುಲೆರ್ತೆ ಎಂಕುಲು ಡೈಲಿಗೆ ತೊನ್ನಾರು ದಿನೇಶನ್ನ ಮೀನ್ದಾರು ಆರು ಇನಿ ಮೊಲ ಮೊಲ್ಲ ಮೀನು ಕೊಡ್ತಾರೆ. ಅಪೂರ್ವಕ್ಕೆ ಇಷ್ಟ ಪಂದು ಈ ಮೊಲ್ಲ ಮೀನು ಕೊಡ್ತಾರೆ ಅಂತ ಪುದಾರ್ ಕರೆಕ್ಟ್ ಅದು ಹೆಂಗೆ ಗೊತ್ತುಜಿ, ಬಟ್ ಟೇಸ್ಟ್ ಇತ್ತಂಡು. ಬಂಗುಡ ಲಂಚುರು ಮೊಲ ಮೊಲ ಇತ್ತಂಡು. ಸೊ ಈಗನೆ ಮಾಮಿ ಬಂಡೇರು ಪಿದಾಯ್ದು ಫ್ರೈ ಮಲ್ಪಗ ದಿಕ್ಕೆಳ್ಳಿ ಎಡ್ಡೆ ಹಾಪುಣಂದು. ಎಂಕ್ಲು ಫಸ್ಟ್ ಟೈಮ್ ಯಾನ್ ವಿಡಿಯೋ ಶೇರ್ ಮಲ್ತೊಂದರೆ ಪಿದಾಯಿ ಫ್ರೈ ಮಲ್ಪನ. ಸೊ ಪಿದಾಯ್ಡ್ ಎಂಚ ಮಾತ ಫ್ರೈ ಮಲ್ಪ, ಎಂಚಿನ ಮಾತ ಪಾಡುವೆ, ಸಿಂಪಲ್ ಆದ್ ಪಂತ ತೋಜವೆ ಬಲಿ. ಸುರುಕಾದ 2 ಚಮಚ ಮೈದಾ ಪಾಡೊಂದೆ, ಬೊಕ್ಕ ಒಂಚೂರು ಮಂಜಲ್ದ ಪೊಡಿ, ನೆಕ್ಸ್ಟ್ ಈ ಚಿಲ್ಲಿ ಪೌಡರ್, ಮುಂಚಿತ ಪೌಡರ್, ಏತ್ ಖಾರ ಬೋಡ ಆತ್ ಪಾಡೊನ್ಲೆ, ಎಂಗ್ಲಂತ ಸ್ಪೈಸಿ ಜಾಸ್ತಿ. ಬೊಕ್ಕ ರುಚಿಗೆ ಏತ್ ಉಪ್ಪು, ಬೊಕ್ಕ ಒಂಜಿ ಎಗ್ ಪಾಡೊಂದೆ. ನಿಕ್ಲೆಗ್ ಬೋಡಿತ್ತನ ಪಾಡೊಲೆ, ಇದನ್ನ ಸ್ಕಿಪ್ ಮಲ್ಪಲೆ, ತೊಂದರೆ ಇಜ್ಜಿ. ಎಂಕ್ ಒಂಚೂರು ಎಗ್ ಪೂರ ಪಾಂಡ ಟೇಸ್ಟ್ ಆಪುಂಡು ಐಕ್. ಬೊಕ್ಕ ಒಂಜಿ ಲೆಮನ್.
I got issues in my head. I like you in my bed, but you keep me on read. Oh, everything is like a test. I better not text or I'll come off desperate.
ಇತ್ತೆ ಒಂದೇನು ಶೋಕಡೆ ಮಿಕ್ಸ್ ಮಲ್ಪುಗ ಲಾಯ್ಕ್ ಮಲ್ತದು. ಕೆಲವು ಜನ ಕೊಂಚ ಅಭ್ಯಾಸ ಉಂಡು ಮಸಾಲೆ ಇಂಚ ಪೂರ ಮಿಕ್ಸ್ ಮಲ್ತಾ ಇರಬೇಕುಂಡದಿ ಅವೆತ ಉಪ್ಪು ತೂಪುನ ಟೇಸ್ಟ್, ಉಪ್ಪು ಸರಿ ಉಂಡ ಹೆಚ್ಚ. ಬಟ್ ಎಂಕ ಒಂಜಿ ಅಭ್ಯಾಸ ಅದು ಪೋತುಂಡು. ಕಚ್ಪಾವಡು ಫ್ರೈ ಆವಡು ಏನು ಐಟಮ್ ಅಂತಾರಲ್ಲ, ಉಪ್ಪು ಒಂಜಿ ಏತ್ ಪಾಡು ಒಂಜಿ ಅಂದಾಜು ಉಂಡು. ಸೊ ಯಾನ್ ಅಂಚ ತೂಪುಜಿ. ಕೆಲವು ಜನ ತೂಪೇರು. ಉಪ್ಪು ಜಾಸ್ತಿ ಉಂಡ ಕಮ್ಮಿ ಉಂಡ ನಿಕ್ಲೆ ಕನ್ಫ್ಯೂಷನ್ ಇತ್ತಾನೆ. ಈ ಟೈಮ್ಡ ನಿಕ್ಲೆ ಚೆಕ್ ಮಂತ್ ತೂವೊಲಿ.
And my heart's black and blue from the bruising. I feel like when I'm with
okay, ಮಸಾಲೆ ಎಡ್ಡೆ ಮಿಕ್ಸ್ ಆತಂತೊಲೆ. ಇತ್ತೆ ಮಲ್ಲ ಮಲ್ಲ ಬಂಗುಡೆನ್ ಗೆತ್ತದು ಮಸಾಲೆ ಲಾಯ್ಕ್ ಮಲ್ತದು ಪಾಡುಗ. ಆಯ್ತಾ, ಬಂಜದ ಉಲ್ಲ ಲಾಯ್ಕ್ ಮಲ್ತು ಪಾಡು, ಶೋಕ್ ಮಲ್ತು ಆ ಮಸಾಲೆ ಪೂರ ಎಡ್ಡೆ ಉಪ್ಪು. ಬೊಕ ದಾದ ಗೊತ್ತನೆ, ಮೀ fish ಆವಡು, ಚಿಕನ್ ಆವಡು, ಹೂವೆ ಆವಡು, ಎಡ್ಡೆ ಏನು ಒಂಜಿ ಗಂಟೆ ಅಂಡಲ್ಲ, ಅಟ್ಲೀಸ್ಟ್ ಒಂಜಿ ಹತ್ರ 2 ಗಂಟೆ ಅಂಡಲ ದೀವೋಡು ಮಿಕ್ಸ್ ಮಲ್ತದು. ಅಪುಣ ಎಡ್ಡೆ ಒಯ್ಪುಂಡು ಮಸಾಲೆ ಪೂರ ಲಾಯ್ಕ್ ಟೇಸ್ಟ್ ಆಪುಂಡು. ಅದಗದನೆ ಫ್ರೈ ಮಲ್ತು ನಾವು ಟೇಸ್ಟ್ ಆಪುಜಿ, ಪೊಕ್ಕಡೆ ವೇಸ್ಟ್ ಆಪುಂಡು.
I knew this. When I'm with you, I feel so useless. I feel diluted, my heart's been wounded.
ಓಕೆ, ಅವು ಒಂಜಿ ಮಲ್ಲ ಮೀನು ಕೊಡ್ತಾರೆ ತಲೆ ಒಂದು ಒಂದೊಂದು ಸಖತ್ ಟೇಸ್ಟ್ ಇತ್ತು. ನಾವೇ ಹೆಂಗೆ ನೆತ್ತ ಸತ್ಯ ಪುದರ್ ಗೊತ್ತುಜ್ಜಿ, ಏರ್ಲ ಪುದರ್ ಗೊತ್ತಿತ್ತನ ಕಮೆಂಟ್ ಪನ್ಲೆವೆ. ದಿನೇಶಣ್ಣ, ಈರ್ ಮೀನು ಈ ವಿಡಿಯೋ ತೋಂತಂಡ ಈ ಮೀನ್ದ ಪುದರ್ ದಾದೆ ಪದೊಂಜಿ ಕಮೆಂಟ್ ಪಾಡ್ಲೇವೆ, ಗೊತ್ತಾಪುಂಡು ಮಾತೆರೆಗ್ಲ. ಓಕೆ, ಒಂದು ಫೈನಲಿ ಮೀನ್ ಪೂರ ಮಸಾಲೆ ಪೂರ ಎಡ್ಡೆ ಒಯ್ತುದುಂಡು. ಒಂದು ಆಲ್ರೆಡಿ ಒಂಜಿ ರಡ್ಡು ಮೂಜಿ ಗಂಟೆ ಮಸಾಲೆ ಎಡ್ಡೆ ಒಯ್ದುಂಡು. ಇತ್ತೆ ಅವೆನ್ ರವೆಟ್ ಫ್ರೈ ಮಲ್ಪರೆ. ರವೆಕ್ ದಾದ ಪಂಡ ರವೆ ಎಲ್ಲ ಒಂಚೂರು ಮೈದ ಒಂದು ಚಮಚ ಆತು, ಬೊಕ ಒಂಚೂರು ಉಪ್ಪು ಪಾಡೊಡು. ಉಪ್ಪು ಪಾಡ್ದು ಮಿಕ್ಸ್ ಮಲ್ತದ್ದು ಇಂಚ ಮೀನನ್ನು ಡಿಪ್ ಮಲ್ಪೊಡು. ಡಿಪ್ ಮಲ್ತದ್ದು ತವ ಫ್ರೈ ಮಲ್ತೊಂದುಲ್ಲ ಎಂಕುಲು. ನಿಕುಲು ಡೀಪ್ ಫ್ರೈಲ ಮನ್ಪೊಲಿ. ಎಂಕುಲು ಚೂರು ತವ ಫ್ರೈ ಮಲ್ತ ಪಂಡ ದಿಕ್ಕೆಲ್ಡ್ ಮಲ್ತೊಂದುಲ್ಲ, ಅಂಚ ತವ ಫ್ರೈ ಮಲ್ತೊಂದುಲ್ಲ. ಉಂದೆನ್ ಡೀಪ್ ಫ್ರೈಲ ಮಲ್ಪೊಲಿ, ಶೋಕ್ ಆಪುಂಡು ರೋಸ್ಟ್ ಆದ್. ಓಕೆ, ಫೈನಲಿ ಕಾವಲಿನ ದೀತ. ಒಂಜಿ ವೇಸ್ಟ್ ಕಾವಲಿತ್ತು ನವೆನ್ ದೀಯದೆ ಪಂಡ ಗ್ಯಾಸ್ ಮಲ್ಪುನತೆ ವೇಸ್ಟ್ ಆಪುಂಡು ಪೊಕ್ಕಡೆ. ಅಪೂರ್ವ ಅಂತೂ ವೇಟ್ ಮಲ್ತೊಂದುಲ್ಲ, ಏಪ ಫ್ರೈ ಆಪುಂಡು, ಏಪ ಎನ್ನ ಬಾಯ್ದಲೆ ಪೋಪುಂಡು ಮೀನಂದು. ಓಕೆ, ಮಸ್ತ್ ಖುಷಿ ಆಪುಂಡು ಪಿದಾಯ್ಡ್ ಫ್ರೈ ಮಲ್ಪರೆ. ದಾಯೆ ಪಂಡ ಈ ದುಂಬುದ ಸ್ಟೈಲ್ ಕುಕ್ಕಿಂಗ್ ಮಲ್ಪುನತೆ ಮಸ್ತ್ ಖುಷಿ ಆಪುಂಡು. ಒಂಜಿ ಖುಷಿಯೇ ಬೇತೆ, ಐತ ಟೇಸ್ಟ್ಲಾ ಬೇತೆ ಅದೇ ಏನ ಅನ್ಪಾರ್. ಫೈನಲಿ ಎಂಕಲ ಅಜ್ಜಿ ಎನ್ನಡು ಬುಡಿಯೇರು. ಅಪೂರ್ವಗೋಸ್ಕರ ಮೀನ್ ಫ್ರೈ ಮಲ್ತೊಂದುಲ್ಲೆರ್ ಅಪೂರ್ವನ ಅಜ್ಜಿ.
Silhouettes of you are like a taunt. Never really know just what you want. With you,
ತುಲೆ by already ಕತ್ತಲೆ ಅದಾಂಡ್. ಐಕ್ ಒಂಚೂರು ಬೇಗ ಬೇಗ ಫ್ರೈ ಮಲ್ತೊಂದುಲ್ಲ. ಆಂಡ ದಿಕ್ಕೆಲ್ಡ ಅತೆ ಚೂರು ಲೇಟ್ ಆಪುಂಡು. ನಮ್ಮ ಗ್ಯಾಸ್ ಮನ್ಪುನೆಕ್ಲ ದಿಕ್ಕೆಲ್ ಮನ್ಪುನೆಕ್ಲ ಅದಗದ ವ್ಯತ್ಯಾಸ ಉಂಡು. ದಾಯೆ ಪಂಡ ಗ್ಯಾಸ್ ರಪ ರಪ ಆಪುಂಡು ಇರೆಗ್, ಆಂಡ ಟೇಸ್ಟ್ ಅತ್. ಬಟ್ ದಿಕ್ಕೆಲ್ಡ ಟೇಸ್ಟ್ ಲೇಟ್ ಆಪುಂಡು, ಲೇಟ್ ಅದು ಶೋಕ್ ಫ್ರೈ ಆಪುಂಡು. ಅವ್ಲೆ ನಮ್ಮ ಮಮ್ಮಿ ಫ್ರೈ ಮಲ್ತಂದ್ರೆ ಅದು ಸಮಾಧಾನ ನಿಧಾನ ಮೆಲಾನೆ ಫ್ರೈ ಮಲ್ತ್ ಕೊರ್ಪೆರ್. ಎಂಕ್ ಆತ್ ಪೇಷನ್ಸ್ ಇಜ್ಜಿ ಸತ್ಯ ಪನ್ಪೆ. ಇಂಕ ರಪ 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 ಆವೊಡು. ಅವು ಅಂಚನೆ ದಿತ್ತದಾಕ್ಲೆ ಪೂರ ಅರ್ಜೆಂಟ್ ಅರ್ಜೆಂಟ್ ಅದು.
I like you in my bed, but you keep me on read. Oh.
ತುಲೆ ಎಡ್ಡೆ ರೋಸ್ಟ್ ಮಂತೊಂದುಲ್ಲೆರ್ ಮಾಮಿ. ಯಾನ್ ಪನ್ನತೆ ಕಡೆ ಎಂಗ್ಲೆಗ್ ಈತ್ ಪೇಷನ್ಸ್ ಇಜ್ಜಿ, ಎಂಕ್ಲೆ ರಪ ರಪ ಫ್ರೈ ಆವೊಡು. ಅವ್ರು ಅಂಚತ್ ತಿರ್ಗಾ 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 ಫ್ರೈ ಮಲ್ತೊಂದುಲ್ಲೆರ್. ಬಟ್ ಸಖತ್ ಟೇಸ್ಟ್ ಅಂತುಂಡದೆ, ಆಸಮ್. ದಾಲ ಪಂಡ್ರನೆ ಇಜ್ಜಿ. ದಾಯೆ ಪಂಡ ಪಿದಾಡಿ ದಿಕ್ಕೆಲ್ ಪೂರ ಫ್ರೈ ಮಲ್ಪುನದೆ ಅವು ಪೇಷನ್ಸ್ ದಿದ್ದು ಮೆಲಾನೆ ಫ್ರೈ ಮಲ್ಪು ಮಸ್ತ್ ಸಖತ್ ಟೇಸ್ಟ್ ಆತುಂಡು. ಇಂಚ ಮಸಾಲೆ ಪೂರ ಎಡ್ಡೆ ಒಯ್ತುಂಡತೆ. ಅವು ಇಂಚ ಸೀಲ್ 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 ಕೊರ್ಪದೆ. ಅಂಚ ಎಡ್ಡೆ ಮಸಾಲೆ ಆಯ್ತ ಬಂಜೋಲೆ ಪೂರ ಪೋಪುಂಡು. ಸಖತ್ ಟೇಸ್ಟ್ ಆತುಂತಲೆ, ಯಮ್ಮಿ.
That you said, I don't think you understand what you're doing. And my heart's black and blue from the bruising. I feel like when I'm with you, I'm losing. I feel like you think that this amusing. Sitting there gaslighting and confusing. Was it me? Is it me? Am I I'm the one who's always sorry, the conclusion. Even though I offer all of the solutions. I wish you loved me like I love you, it's stupid. When I'm alone with you, I never feel lucid. I wish I wasn't struck by Cupid. I wish when I first saw you, I knew this. When I'm with you, I feel so useless. I feel diluted, my heart's been wounded. Silhouettes of you are like a taunt. Never really know just what you want. With you, I don't ever feel calm. I can feel the sweat inside my palm. Play with me like cats and a string. You don't understand the pain it brings. You don't ever wanna give me wings. You don't ever wanna set me free.
But if I lay down and I play dead and I stay dead, maybe you'll get sick of being the monster out of my head, under my bed. Think you're something out of my
Finally ಅಪೂರ್ಣ ಮಲ್ಲ ಮೀನು ಫ್ರೈ ಮಲ್ತೊಂದುಲ್ಲೆರ್. ಅಪೂರ ವೇಟ್ ಮಲ್ತೊಂದುಲ್ಲ, ಏಪ ಈ ಮೀನು ಫ್ರೈ ಮಲ್ಪೇರು, ಏಪ ಎನ್ನ ಬಂಜಿದಲ್ಲೇ ಪೋಪುನಿ, ಯಾನ್ ಏಪ ಟೇಸ್ಟ್ ತೂಪೆ ಅಂದು ಗಡಿ ಗಡಿ ಬತ್ತಿಗೆ ಆಂಡಿ ಫ್ರೈ ಮಲ್ತದು, ಆಂಡಿ ಫ್ರೈ ಮಲ್ತದು. <laughs> ಸೊ ಫೈನಲಿ ಒಂದು ಫ್ರೈ ಆವೊಂದುಂಡು. ಓಕೆ, ಒಂಜಿ ಎಡ್ಡೆಡ್ ಫ್ರೈ ಆಂಡ್ ತುಲೆ, ಸಖತ್ತುಂಡು, ಯಮ್ಮಿ, ಸೂಪರ್. ತೂವರನ್ ತೂನಗನೆ ತಿನ್ಕ ತಿನ್ಕಂದ ಆಪುಂಡತೆ ತುಲೆ. ಫೈನಲಿ ಪೂರ ಮೀನ್ಲ ಫ್ರೈ ಮಲ್ತಾಂಡ್. ಇತ್ತೆ ಒಂಜಿ ಟೇಸ್ಟ್ ತೂಕ, ಓಕೆನೇ? ಬಲಿ ಎಂಕಲ ಮೇಡಮ್ ಟೇಸ್ಟ್ ತೂವರೆ ಕುಲ್ದೇರು, ಎಂಚಾತನ್ ಪಂದ್ ಕೇನ್ಗ ಅವೇ. ಫೈನಲ್ ಎಂಕ್ಲ ಮೇಡಮ್ ರಿವ್ಯೂ ಕೊರಿಯರ್ ಲೈಕ್ ಆತನ್ಗೆ. ಸೊ ಈ ಮಸಾಲೆ ನಿಕ್ಲೆಗ್ಲೆ ಇಷ್ಟ ಅಂಡ, ಈ ಮೀನ್ ಫ್ರೈ ಇಷ್ಟ ಅಂಡ ನಿಕುಲ ಟ್ರೈ ಮಲ್ಪ್ಲೆ, ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಅಂಡ ಪ್ಲೀಸ್ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ. ಅಂಚನೆ ಏರೆಗ್ ಮಾತ fish ಫ್ರೈ ಇಷ್ಟ ಪಂದ್ ಎಂಕ್ ಕಮೆಂಟ್ ಪಲ್ಲೆ. ನೆಕ್ಸ್ಟ್ ವಿಡಿಯೋ ದಿಕ್ಕು ಅಡೆ ಮುಟ್ಟ ಟೇಕ್ ಕೇರ್, ಬಾಯ್ ಬಾಯ್.
अच्छा, हमको सिखा रिया है।
ये कोई तरीका है भीख मांगने का?
मैं गरीब हूँ, मैं गरीब हूँ।
Got issues in my
कैसा लगा मेरा मजाक?